ನಮಸ್ಕಾರ, SVK news ಚಾನೆಲ್ಗೆ ಸ್ವಾಗತ. ವಾಟದ ಹೊಸಳ್ಳಿ ಕೆರೆಯಿಂದ ನಗರಕ್ಕೆ ನೀರು ಹರಿಸುವ ಯೋಜನೆಗೆ ವಿರೋಧ ವ್ಯಕ್ತಪಡಿಸಿ ನಗರಗೆರೆ ಹೋಬಳಿ ಮತ್ತು ವಾಟದ ಹೊಸಳ್ಳಿ ಗ್ರಾಮಸ್ಥರು ಆಗಸ್ಟ್ 5, 2025ರಿಂದ ಅನಿರ್ದಿಷ್ಟಾವಧಿ ಧರಣಿಯನ್ನು ಹಮ್ಮಿಕೊಂಡಿದ್ದರು. 68 ದಿನಗಳ ಹೋರಾಟವನ್ನು ಪೂರೈಸಿ 69ನೇ ದಿನಕ್ಕೆ ಕಾಲಿಡಲು ಬಂದ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ಭಾಸ್ಕರ್ ಎನ್ನವರ ಮನವಿಯ ಮೇರೆಗೆ ರೈತ ಸಂಘ ಮತ್ತು ಹಸಿರು ಸೇನೆ ಹೋರಾಟ ಸಮಿತಿ ತಾತ್ಕಾಲಿಕ ವಿರಾಮ ನೀಡಲು ನಿರ್ಧರಿಸಿದೆ. ರೈತ ಮುಖಂಡ ಮಾಳಪ್ಪ ಮಾತನಾಡಿ, ನಮ್ಮ ಬೇಡಿಕೆಗಳು ಈಡೇರದಿದ್ದರೆ ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಹೋರಾಟ ನಡೆಸುತ್ತೇವೆ ಎಂದು ತಿಳಿಸಿದರು. ಅಪರ ಜಿಲ್ಲಾಧಿಕಾರಿ ಮತ್ತು ತಾಲೂಕು ದಂಡಾಧಿಕಾರಿಗಳ ಆಶ್ವಾಸನೆ ಅಡಿಯಲ್ಲಿ ಕೆರೆ ಅಚ್ಚುಕಟ್ಟುದಾರರ ಬೇಡಿಕೆಗಳು ಶೀಘ್ರ ಈಡೇರಿಸುವ ಭರವಸೆ ಇದೆ ಎಂದರು. ಬೇಡಿಕೆಗಳನ್ನು ಲೆಕ್ಕಿಸದೆ ಕಾಮಗಾರಿಯನ್ನು ಮುಂದುವರಿಸಿದ್ದಲ್ಲಿ ಹೋರಾಟ ಉಗ್ರ ರೂಪುಗೊಳಿಸುವುದಾಗಿ ರೈತ ಮುಖಂಡ ಹರ್ಷವರ್ಧನ್ ರೆಡ್ಡಿ ಎಚ್ಚರಿಸಿದರು. ಈ ಧರಣಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಕಾರ್ಯಾಧ್ಯಕ್ಷ ಭಕ್ತರಳ್ಳಿ ಬೈರೇಗೌಡ, ಗುಡಿಬಂಡೆ ತಾಲೂಕು ರೈತ ಸಂಘದ ಅಧ್ಯಕ್ಷ ರಾಮನಾಥ, ರವಿಚಂದ್ರ ರೆಡ್ಡಿ, gauribidanuru ರೈತ ಸಂಘದ ಅಧ್ಯಕ್ಷ ರಮಣರೆಡ್ಡಿ, ಬಂಡಪಲ್ಲಿ ಮೂರ್ತಿ, ಕೆಂಪುರಂಗಪ್ಪ, ಸಿದ್ದಗಂಗಪ್ಪ ಹಾಗೂ ಹಲವಾರು ರೈತ ಮುಖಂಡರು ಭಾಗವಹಿಸಿದ್ದರು.
ಕರೆದು ಚರ್ಚೆ ಮಾಡಿ ತಾರೀಖ ಅಂತ್ಯವನ್ನು ಮಾಡಿ, ತಾರೀಖ ಅಂತ್ಯವನ್ನು ಮಾಡಿ ಅದರಲ್ಲಿ ಏನಾದರೂ ಸಾಧಕ ಬಾಧಕಗಳಿದ್ರೆ ಚರ್ಚೆ ಆಗಿ ಸಂಪೂರ್ಣವಾಗಿ ಬಗೆಹರಿ. ಅಕಸ್ಮಾತ್ ಏನಾದರೂ ಆಗಿಲ್ಲ, ಮುಂದಿನ ಚಳವಳಿ ಅಚ್ಚುಕಟ್ಟಾದ ಎಲ್ಲ ರೈತರು, ನಾವು ಕೂಡ ಇಡೀ ಜಿಲ್ಲೆಯ ಎಲ್ಲ ರೈತರು ಸೇರಿ ಒಟ್ಟಾಗಿ ಯಾರ ಮೇಲೆ ಒತ್ತಡವನ್ನು ತರಬೇಕು, ಜಿಲ್ಲಾಧಿಕಾರಿಗಳು ಬಿಟ್ಟರೆ ಜಿಲ್ಲಾಧಿಕಾರಿಗಳು ಮನವಿ ತಗೊಂಡವ್ರೆ. ವಾಸ್ತವಾಂಶದ ವಿಚಾರದ ಬಗ್ಗೆ ಅವರೇ ಚರ್ಚೆ ಆಗಿ ಏನು ಅದರಲ್ಲಿ 5 ಬೇಡಿಕೆಗಳಿದ್ದಾವೆ, ಎಲ್ಲರಿಗೂ ಗೊತ್ತಿರೋಂಥ ಬೇಡಿಕೆಗಳು. ನಾವು ಎತ್ತಿನಹೊಳೆ ಮಾತಾಡಕ್ ಹೋದ್ರೆ ದಿನಗಟ್ಟಲೆ ಮಾತಾಡ್ಬೋದು. ದಂಡಾಧಿಕಾರಿ ಜಿಲ್ಲೆಯ ಅಪರ ಜಿಲ್ಲೆ, ಯಾಕಂದ್ರೆ ನೀರಾವರಿ ವಿಚಾರದಲ್ಲಿ ಎತ್ತಿನಹೊಳೆ ಬರ್ಲಿ ಅಂತೇಳಿ ನಮ್ಮ ಸ್ನೇಹಿತರು ಮೇಟ್ ಮಾಡೋರು. ಅಂದ್ರೆ ನಮ್ಮ ವಿಚಾರ ಮಾತಾಡಕ್ ಹೋದ್ರೆ ಡ್ಯಾಮೇ ಆಗಿಲ್ಲ, ನೀರ್ ಹೆಂಗ್ ಬರ್ತಾವ ಅಂತ ಚಿಂತನೆ ಅಲ್ಲಿ ಮಾತಾಡ್ಬೋದು. ನಮ್ಮ ಜಿಲ್ಲಾಧಿಕಾರಿ ಇದನ್ನು ಸ್ಪಷ್ಟವಾಗಿ ಈ ಚಳುವಳಿ ಮುಂದುವರಿಸಬೇಕಾ ಅಥವಾ ತಾತ್ಕಾಲಿಕವಾಗಿ ನಿಲ್ಲಿಸ್ಬೇಕಾ ಅನ್ನೋದ್ರ ಬಗ್ಗೆ ತಾವೇ ಸ್ಪಷ್ಟೀಕರಣ ಕೊಡ್ಬೇಕು.
68 ದಿವಸಗಳಿಂದಲೂ ಸಹ ನೀವು ಪ್ರತಿಭಟನೆ ಮಾಡಿದ್ದೀರಾ. ಸೊ ಯಾವುದೇ ಸಹ ಶಾಂತಿಗೆ ಧಕ್ಕೆ ಆಗದಂತೆ ನಡ್ಕೊಂಡಿದ್ದೀರಾ. ಅದಕ್ಕೆ ಜಿಲ್ಲಾಡಳಿತದ ಪರವಾಗಿ ಮೊದಲನೇದಾಗಿ ತಮಗೆ ಧನ್ಯವಾದಗಳು ತಿಳಿಸಲು ಇಷ್ಟಪಡ್ತೇನೆ. ಅದೇ ರೀತಿ ಭಕ್ತರಳ್ಳಿ ಬೈರೇಗೌಡರ ಆದಿಯಾಗಿ ಎಲ್ಲ ಸಹ ಮುಖಂಡರು ಸಹ ಇವತ್ತು ಬಂದಿದ್ದೀರಾ. ಇಲ್ಲಿ ವಾಟದಹೊಸಳ್ಳಿ ಕೆರೆಯ ವಾಟದಹೊಸಳ್ಳಿ ಭಾಗದ ಮುಖಂಡರು ಸಹ ಇಲ್ಲೆಲ್ಲ ಸೇರಿದ್ದೀರಾ. ತಮ್ಮ 5 ಬೇಡಿಕೆಗಳು ಏನಿದೆ, ತಾವು ಹೇಳಿದಂತೆ ಇದನ್ನ ನಾವು
ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ ಮತ್ತು ತಾಲೂಕು ಆಡಳಿತದವರು ಬಂದಿದ್ದಾರೆ. ಅವರೆಲ್ಲ ಒಂದು ಭರವಸೆ ಕೊಟ್ಟಿದ್ದಾರೆ. ಅತಿ ಶೀಘ್ರದಲ್ಲೇ ನಾವು ಒಂದು ಜಿಲ್ಲಾ ಅಧಿಕಾರಿ ಕಚೇರಿಯಲ್ಲಿ ನಾವು ಸಭೆ ಕರಿತೀವಿ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ಡಿಟೈಲ್ ಎಲ್ಲ ಮಾತಾಡೋಣ ಅಂತಂದು ಹೇಳಿದ್ದಾರೆ. ಸೊ ಹಂಗಾಗಿ ಆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಒಂದು ಅತಿ ಶೀಘ್ರದಲ್ಲಿ ಒಂದು ಸಭೆ ಆಗುತ್ತೆ, ಅಲ್ಲಿ ಚರ್ಚೆ ಮಾಡೋಣ. ಅದು ಆಗಿಲ್ಲ ಅಥವಾ ಬೇರೆ ಕಾಮಗಾರಿ ಮಾಡಕ್ ಹೋಗ್ತಾರೆ ಅಂತ ಹೇಳಿದ್ರೆ ನಾವು ಸುಮ್ಮನೆ ಇರೋಕ್ಕಾಗಲ್ಲ. ಅದಕ್ಕೆ ನಾವು ಹೋರಾಟವನ್ನ ಆ ಸಂಬಂಧಪಟ್ಟಂಗೆ ಹೋರಾಟವನ್ನು ನಾವು ಮಾಡ್ಬೇಕಾಗುತ್ತೆ. ಒಂದು ನಾವು ಬಲ ಪ್ರದರ್ಶನ ಮಾಡಿ ಇನ್ನೊಂದು ಮಾಡಿ ಮಾಡ್ತೀವಿ ಅಂತ ಹೇಳಿದ್ರೆ ಯಾರು ಜಗ್ಗೋದಿಲ್ಲ. ಈ ಹೋರಾಟ ಎಲ್ಲಿ ಬೇಕಾದ್ರೂ ಈ ಚಳುವಳಿಯನ್ನು ತಗೊಂಡು ಹೋಗ್ತೀವಿ ಅಂತ ಹೇಳಿ.
ತಾಲೂಕು ಮಟ್ಟಕ್ಕೆ ಬಂದು ತಾಲೂಕು ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟಕ್ಕೆ ನಾವು ತಲುಪಿದ್ದೀವಿ. ಈಗ ಇವತ್ತಿನ ಈ ಒಂದು ಹೋರಾಟದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಕೋಡಿಹಳ್ಳಿ ಚಂದ್ರಶೇಖರ್ ಬಣದವರು ಕೂಡ ಇವತ್ತು ನಮ್ಮ ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ದಾರೆ. ನಾವು ನಿಮ್ಮೊಂದಿಗೆ ಇರ್ತೀವಿ. ಈ ಹೋರಾಟ ಕೈಬಿಡೋದು ಅಂದ್ರೆ ಸೂಕ್ತ ಅಲ್ಲ. ನಮ್ಮ ಏನು ಬೇಡಿಕೆ ಇದೆಯೋ ಆ ಬೇಡಿಕೆ ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ನೀವು ನಿಮ್ಮ ಜೊತೆ ಇರ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಆ ಒಂದು ಭರವಸೆಯನ್ನು ನಾವು ಮುಂದಿಟ್ಕೊಂಡು ಏನ್ ನಮ್ಮ ಹೋರಾಟ ಸಮಿತಿಯವರ ಒಂದು ಒಪ್ಪಿಗೆ ಮೇರೆಗೆ ಈ ಒಂದು ಹೋರಾಟವನ್ನು ನಾವು ತಾತ್ಕಾಲಿಕವಾಗಿ ಏನೀಗ ಅಪರ ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ, ಅವರು ಕೂಡ ನಾವು ಒಂದು ಮನವಿಯನ್ನು ಸಲ್ಲಿಸಿದ್ದೀವಿ. ನಾವೇನು ಕೊಟ್ಟಿದ್ದೀವೋ ಆ ನಮ್ಮ ಬೇಡಿಕೆಗಳನ್ನು ಅವರು ಈಡೇರಿಸದಿದ್ದಲ್ಲಿ ನಾವು ಮುಂದಿನ ಹೋರಾಟವನ್ನು ನಾವು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಹೋರಾಟ ಮಾಡಲು ನಾವು ತೀರ್ಮಾನ ತಗೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ.